ವೆಯ್ಟ್ ಲಾಸ್ ಆಗೋದಕ್ಕೆ ನಾನೊಂದು ಅದ್ಭುತವಾದ ಔಷಧಿ ಹೇಳ್ತೀನಿ, ನಿಮಗೆ ನೀವಾಗ ಮಾಡ್ಕೊಳ್ಳಿ. ಯಾವುದೇ ಥರ ಸಮಸ್ಯೆ ಇದ್ದರೂ ನಿಮಗೆ ನೀವಾಗ ಮಾಡ್ಕೊಳ್ಳಿ. ವೆಯ್ಟ್ ಲಾಸ್ ಮದ್ದು ಯಾರು ಬೇಕಾದರೂ ಮಾಡ್ಕೋಬೋದು. ನೀ ಈ ಏನೇನು ಮಾ ಬೇಕೋ ಐಟಮ್ ಅಂತ ತೋರಿಸ್ತೀನಿ, ನೀಟಾಗಿ ತಗೊಂಬಂದು ನೀವೇ ರೆಡಿ ಮಾಡಿ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದಕ್ಕೆ ಫಸ್ಟ್ ಐಟಮ್ ಬೇಕಿರೋದು ಜೀರಿಗೆ. ನೀವು ಅಡುಗೆಗೆ ಬಳಸೋ ಜೀರಿಗೆ. ಈ ಜೀರಿಗೆ ಒಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಅದೇ ಥರ ವಾಮು, ಈ ವಾಮು ಒಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಒಣಶುಂಠಿ, ಇಲ್ಲಿ ನೋಡಿ ಇದು ಒಣಶುಂಠಿ. ಈ ಒಣಶುಂಠಿ ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಇಲ್ಲಿ ನೋಡಿ ಇಪ್ಲಿ, ಇದು ಇಪ್ಲಿ ಐವತ್ತು ಗ್ರಾಮ್. ಇಪ್ಲಿ ಇದು ಮಕ್ಳಿಗೆ ಕುಡಿಸ್ತಾರೆ, ಸಿಗುತ್ತೆ ಅಂಗಡಿಗಳಲ್ಲಿ ಸಿಗುತ್ತೆ, ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು ಇಪ್ಲಿ. ಇಲ್ಲಿ ನೋಡಿ ದಾಲ್ಚಿನ ಚಕ್ಕೆ, ಈ ದಾಲ್ಚಿನ ಚಕ್ಕೆ ಕೂಡ ಐವತ್ತು ಗ್ರಾಮ್ ತಗೊಂಬನ್ನಿ. ಅದೇ ರೀತಿ ಮೆಣಸು, ಇಲ್ಲಿ ನೋಡಿ ಇದು ಕಾಳು ಮೆಣಸು, ಕರಿ ಮೆಣಸು, ಇದು ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಈ ಐಟಮ್ಸ್ ಎಲ್ಲ ಲೈಟಾಗಿ ಹುರಿದು ಬಿಟ್ಟು ಪುಡಿ ಮಾಡಿಟ್ಕೊಳ್ಳಿ. ಇದ್ರ ಜೊತೆಗೆ ಇದು ತಾರೇಕಾಯಿ, ತ್ರಿಫಲದ್ರಲ್ಲಿ ಬೆಳೆಸೋ ಬಳಸೋ ಒಂದು ಐಟಮ್ ತಾರೇಕಾಯಿ. ಇದು ಕೂಡ ಈ ಕಾಯಿ ಒಡೆದ್ಬಿಟ್ಟು ಒಳಗಡೆ ಇರೋ ಬೀಜ ತೆಗೆದು ಈ ಮೇಲ್ಗಡೆ ಚಿಪ್ಪೆ ಮಾತ್ರ ತಗೋಬೇಕು. ಈ ಚಿಪ್ಪೆ ಐವತ್ತು ಗ್ರಾಮ್. ಇದು ಅಳಲೆಕಾಯಿ, ಇದು ಈ ಅಳಲೆಕಾಯಿ ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಅದೇ ರೀತಿ ಇಲ್ಲಿ ನೋಡಿ ಇದು ರಾಗಿ ಮರದ ಗೋಂದಿದು, ನಮ್ಮ ರಾಗಿ ಮರದ ಹಾಲು ಬಂಕೆ. ಆ ಬಂಕೆನ ಆ ಮರ ಕಚ್ಚೆ ಇಟ್ಟರೆ ಹಾಲು ಬರುತ್ತೆ, ಅದನ್ನು ಒಣಗಿಸಿ ರೆಡಿ ಮಾಡಿಟ್ಕೊಂಡಿರೋ ಬಂಕೆ. ಇದು ಸೂರ್ಯಕಾರ, ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ. ಅದನ್ನು ತಗೊಂಬಂದು ಶುದ್ಧಿ ಮಾಡಿ ಭಸ್ಮ ಮಾಡಿರೋದು. ನೀವು ಭಸ್ಮ ಮಾಡಿರೋದನ್ನು ಡೈರೆಕ್ಟಾಗಿ ತಗೊಂಬನ್ನಿ, ನೀವು ಭಸ್ಮ ಮಾಡ್ಕೊಳ್ಳೋಕ್ಕಾಗಲ್ಲ. ಅದೊಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಇಲ್ಲಿ ನೋಡಿ ಸೈಂಧ ಲವಣ, ಇದರಲ್ಲಿ ಕೆಮಿಕಲ್ಸ್ ಇರಲ್ಲ, ಇದು ಕೂಡ ಉಪ್ಪೇ ಸೈಂಧ ಲವಣ, ಇದು ಯಾವುದೇ ಥರ ವಿಷ ಪದಾರ್ಥ ಅಲ್ಲ. ಇದೊಂದು ಐವತ್ತು ಗ್ರಾಮ್ ತಗೊಂಬನ್ನಿ. ಇಲ್ಲಿ ನೋಡಿ ಸುನಾಮುಖಿ, ಇಲ್ಲಿ ನೋಡಿ ಇದು ಸುನಾಮುಖಿ ಇದರಲ್ಲಿ ಇರೋದು. ಈ ಸುನಾಮುಖಿ ಎಲೆ ಒಂದು ಐ ಅರವತ್ತು ಗ್ರಾಮ್, ಇದೆಲ್ಲ ಐವತ್ತೈವತ್ತು ಹಾಕಿ, ಸುನಾಮುಖಿ ಒಂದು ಅರವತ್ತು ಹಾಕಿ. ಇದ್ರ ಜೊತೆಗೆ ನಳ್ಳಿಕಾಯಿ, ನಮ್ಮ ಬೆಟ್ಟದ ನಳ್ಳಿಕಾಯಿ ಚೂರ್ಣ ಒಂದು ಐವತ್ತು ಗ್ರಾಮ್. ಅದೇ ರೀತಿ ನೆಲ ತಂಗೇಡು ಅಂತ ಬರುತ್ತೆ, ನೆಲ ತಂಗೇಡು ಎಲೆ, ಅದು ಕೂಡ ತೋರಿಸ್ತೀನಿ. ಇದು ನೆಲ ತಂಗೇಡಿ, ಈ ನೆಲ ತಂಗೇಡಿ ಒಂದು ಐವತ್ತು ಗ್ರಾಮು, ಸುನಾಮುಖಿ ಒಂದು ಐವತ್ತು ಗ್ರಾಮ್ ಹಾಕಿ ನೀವು ಇದನ್ನೆಲ್ಲ ನೀಟಾಗಿ ಪೌಡ್ರ್ ಮಾಡಿಟ್ಕೊಳ್ಳಿ. ಪೌಡ್ರ್ ಮಾಡಿಟ್ಕೊಂಡು ಬೆಳಿಗ್ಗೆ ಒಂದು ಲೋಟ, ದೊಡ್ಡ ಲೋಟ ನೀರು ಹಾಕಿ ಒಂದು ಬಟ್ಲಲ್ಲಿ ಚೆನ್ನಾಗಿ ಕಾಯಿಸ್ಬೇಕು. ಆ ಕಾಯ್ತಿರೋ ನೀರಲ್ಲಿ ಈ ಪೌಡ್ರು ಎಲ್ಲ ಮಿಕ್ಸ್ ಮಾಡಿರೋ ಪೌಡ್ರನ್ನ ಒಂದು ಸ್ಪೂನ್ ಅದರಲ್ಲಿ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ, ಬಿ ನೀವೆಷ್ಟು ಬಿಸಿ ಕುಡಿಯೋಕ್ಕಾಗುತ್ತೋ ಅಷ್ಟು ಬಿಸಿ ಕುಡಿದು ಒಂದು ಹತ್ತು ನಿಮಿಷ ವಾಕ್ ಮಾಡಿ. ಓಡಬಾರ್ದು, ವಾಕ್ ಮಾಡಿದ್ರೆ ಸಾಕು. ಒಂದು ಹತ್ತು ನಿಮಿಷ ವಾಕ್ ಮಾಡಿದ್ದೀರಾ ಅಂದರೆ ಇದೇ ಥರ ಬೆಳಗ್ಗೆ ಸಾಯಂಕಾಲ ಊಟಕ್ಕೆ ಮುಂಚೆ ಕುಡಿತಾ ಬಂದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಲಾಸ್ ಅನ್ನೋದು ಆಗ್ತೀರಾ. ಒಂದು ತಿಂಗಳಲ್ಲಿ ಐದು ಕೆ ಜಿ ಹತ್ತು ಕೆ ಜಿ, ನೀವು ಚೆನ್ನಾಗಿ ಡೈಟ್ ಮೇಂಟೈನ್ ಮಾಡಿದ್ರೆ ಹದಿನೈದು ಕೆ ಜಿವರೆಗೂ ವೆಯ್ಟ್ ಲಾಸ್ ಆಗ್ಬೋದು ಒಂದು ತಿಂಗಳಿಗೆ.
ಈ ಮದ್ದಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ನೀವು ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮಿಂದ ಯೂಸ್ ಮಾಡೋಕ್ಕಾಗಿಲ್ಲ ಅಂದಾಗ ನಾನು ಮದ್ದು ಬೇಕಾದ್ರೆ ಕಳಿಸ್ಕೊಡ್ತೀನಿ. ನನ್ನ ನಂಬರ್ ಸ್ಕ್ರೋಲಾಗ ಆ ನಂಬರ್ಗೆ ಫೋನ್ ಮಾಡಿ. ಯಾರಿಗೆ ಬೇಕಾದರೂ ಮದ್ದು ಕೊರಿಯರ್ ಆಗಲಿ, ಪೋಸ್ಟ್ ಆಗಲಿಲ್ಲ, ಡೈರೆಕ್ಟಾಗಿ ನೀವೇ ಕೂಡ ಬರ್ಬೋದು. ನಾನು ಕೋಲಾರ ಡಿಸ್ಟಿಕ್ ಮುಳಬಾಗಿಲು ತಾಲೂಕಲ್ಲಿ ಇರ್ತೀನಿ. ಯಾರಾದರೂ ಬಂದು ತಗೊಂಡು ಹೋಗ್ಬೋದು.
ಎಷ್ಟು ಕೆ ಜಿ ಸಣ್ಣ ಆಗ್ತಾರೆ ಸರ್?
ಇದರ ಅವ್ರ ಬಾಡಿ ತತ್ವದ ಮೇಲೆ ಐದು ಕೆ ಜಿ, ಹತ್ತು ಕೆ ಜಿ, ಏಳು, ಎಂಟು, ಚೆನ್ನಾಗಿ ಡೈಟ್ ಮೇಂಟೈನ್ ಮಾಡಿ ಚೆನ್ನಾಗಿ ಮಾಡಿದ್ರೆ ಇಪ್ಪತ್ತು ಕೆ ಜಿನೂ ಕಡಿಮೆ ಆಗ್ಬೋದು, ಒಂದೇ ತಿಂಗಳಲ್ಲಿ ಆಗ್ಬೋದು. ಡೈಟ್ ಮೇಂಟೈನ್ ಮಾಡಬೇಕು. ಈ ಜಂಕ್ ಫುಡ್ಡುಗಳು, ಆಯಿಲ್ ಫುಡ್ಡು, ಕೋಲ್ಡ್ ಪದಾರ್ಥ ಎಲ್ಲ ತಿನ್ನಂಗಿಲ್ಲ. ಹೀಟ್ ಪದಾರ್ಥ ತಿನ್ಕೊಂತ ಊಟ ಅತಿ ಕಡಿಮೆ ಮಾಡ್ತಾ ಈ ಮದ್ದು ಯೂಸ್ ಮಾಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಇರುತ್ತೆ ಯಾರಿಗಾದರೂ ಸರಿ. ನನ್ನ ಹೆಸರು ಸುಭಾಷ್ ಗೌಡ. ನಾನು ಆಯುರ್ವೇದಿಕ್ಕು, ಸಿದ್ಧ ಮೂಲ ಸಿದ್ಧ ವೈದ್ಯ, ಒಣಮೂಲಿಕೆ ವೈದ್ಯ, ನಾಟಿ ವೈದ್ಯ ಮಾಡ್ತಿರ್ತೀನಿ. ನಾನು ಅನೇಕ ಮಂದಿ ಗುರುಗಳ ಹತ್ರ ವಿದ್ಯೆ ಕಲಿತು ಈಗ ನಾನೇ ಸ್ವಂತವಾಗಿ ವೈದ್ಯ ಮಾಡ್ತಿದ್ದೀನಿ. ನಾನು ಹೇಳೋ ಮದ್ದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕೆಲಸ ಮಾಡುತ್ತೆ. ಯಾರೂ ಇದರಲ್ಲಿ ಅನುಮಾನ ಪಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಬೇಕಾದರೂ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಹಂಗಾಗಿ ನೀವು ಯಾರಾದರೂ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತದೆ.